ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾವು ಮನಾಲಿಗೆ ಹೋದರೆ ಅಲ್ಲಿರುವ ಇನ್ನೊಂದು ಫೇಮಸ್ ಸೈಟ್ ಸೀಯಿಂಗ್ ಪ್ಲೇಸ್ ಅಂತ ಹೇಳಿದರೆ ಈ SolangValley ಅಂತ ಹೇಳಿ. ಸೊ ನಾವೀಗ SolangValley ಹೇಗಿದೆ ಅಂತೇಳಿ, ಆ ಪ್ಲೇಸ್ ಹೇಗಿದೆ ಅಂತೇಳಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಆ, ಹೋಗುವಾಗ ದಾರಿಯಲ್ಲಿ ಇದು ಔಟ್ಸೈಡ್ ವ್ಯೂ ನೋಡಿ ಹೀಗೆ ಕಾಣ್ತದೆ. ಆ, ಮನಾಲಿ ಯಾವ ಪ್ಲೇಸಿಗೂ ಹೋದರೂ ಕೂಡ ಒಂಥರ ತುಂಬ ಚೆಂದ ಇದೆ ಇದು ನೋಡಲಿಕ್ಕೆ. ಫುಲ್ ಗ್ರೀನರಿ ಮತ್ತು ಬೇರೆ ಬೇರೆ ಟೈಪದ ಇಲ್ಲಿ ಮೌಂಟನ್ಸ್ ಎಲ್ಲ ನಮಗೆ ನೋಡಲಿಕ್ಕೆ ಸಿಗ್ತದೆ. ಇವತ್ತು ನಾವು ಸೋಲಾಂಗ್ ವ್ಯಾಲಿಗೆ ಹೋಗುವಾಗ ನೋಡಿ ಈ ವ್ಯೂ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು. ಹಾಗೆ ನಾವು SolangValley ರೀಚ್ ಆದ ಮೇಲೆ ಅಲ್ಲಿ ನಾವು ಚೇರ್ ಕಾರ್ ಬುಕ್ ಮಾಡಲಿಕ್ಕಿದೆ. ಚೇರ್ ಕಾರ್ ನೋಡಿ, ಇದು ಚೇರ್ ಕಾರ್.
ಯಾಕೆ
ಅಲ್ಲಿ ಪಕ್ಕದಲ್ಲಿ ಟಿಕೆಟ್ ಸಿಗ್ತದೆ. ಅಲ್ಲಿಂದ ನಾವು ಟಿಕೆಟ್ ತೆಗೆದುಕೊಂಡು ತೆಗೆದುಕೊಂಡು ಹೋದರೆ ನಮ್ಮನ್ನು ಒಂದು ಮೌಂಟೇನ್ ಟಾಪಿಗೆ ಕೊಂಡೋಗಿ ಬಿಡ್ತಾರೆ. ಅಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ಹೊತ್ತು ನಾವು ಅಲ್ಲಿ ನಿಲ್ಬೋದು. ಆದ್ದರಿಂದ ನಾವು ಚೇರ್ ಕಾರಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ರೋಪ್ ವೇ ಚೇರ್ ಕಾರಲ್ಲಿ ಹೋಗ್ತಾ ಇದ್ದೇವೆ. ಸೇಫ್ ಇದೆ ಇದು, ತುಂಬ ಜನ ಇದರಲ್ಲಿ ಹೋಗ್ತಾರೆ.
ನೋಡಿ ಈ ಟಿಕೆಟ್ ದೊಡ್ಡ ಪಟಿಗೆ
ಸೊ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಾವು ಇಷ್ಟು ತನಕ ಹೋಗಲಿಲ್ಲ, ಇದು ಫಸ್ಟ್ ಟೈಮ್ ಹೋಗೋದು ಇದರಲ್ಲಿ. ಇಲ್ಲಿಂದ ಸೈಡ್ ವ್ಯೂ ಎಲ್ಲ ನೋಡಿ ಹೀಗೆ ಕಾಣ್ತದೆ.
ಕೆಬಿಟೇರಿಯಾ
ಟಿಕೆಟ್ ಟಿಕೆಟ್
ಸೋಲಾಂಗ್ ವ್ಯಾಲಿಯದ್ದು ಸ್ಪೆಷಾಲಿಟಿ ಏನಂತ ಹೇಳಿದರೆ ಇಲ್ಲಿ ವ್ಯಾಲಿ ಕೂಡ ನಾವು ನೋಡ್ಬೋದು, ಪ್ಲಸ್ ಮೌಂಟೇನ್ ಟಾಪ್ ಕೂಡ ನಾವು ಹೋಗಿ ನೋಡ್ಬೋದು.
ಆಮೇಲೆ ಮೌಂಟ್ ಎವರೆಸ್ಟ್ ಗೆಲ್ಲವರು.
ನೋಡಿ, ನಾವೀಗ ಮೌಂಟೇನ್ ಟಾಪಿಗೆ ಬಂದು ರೀಚ್ ಆಗಿದ್ದೇವೆ. ಈ ಇಲ್ಲಿ ಒಂದು ಕೆಫೆ ಟೈಪಲ್ಲಿದೆ. ಇದು ಎಂತ ತಿನ್ನಲಿಕ್ಕೆ ಎಂತಾದರೂ ನಮಗೆ ಹಸಿವೆ ಆದರೆ ಇಲ್ಲಿ ಕೆಫೆ ಟೈಪಲ್ಲಿ ಇದೆ. ಅಲ್ಲಿ ನಮಗೆ ಎಂತಾದರೂ ಬೇಕಾದರೆ ಸ್ಯಾಂಡ್ವಿಚಸ್, ಟೀ, ಕಾಫಿ ಎಲ್ಲ ಸಿಗ್ತದೆ, ಜ್ಯೂಸಸ್ ಎಲ್ಲ ಸಿಗ್ತದೆ. ನಾವು ಇಲ್ಲಿಂದ ಏನಾದರೂ ತಿನ್ಕೊ ತಿನ್ಬೋದು.
ಆಮೇಲೆ ತೆಂಗಿನ ಬರ್ತದೆ ತೆಂಗಿನ ಬಸ್ಸು ನಷ್ಟೇ ರೌಂಡ್ ಹಾಕಿ ತೆಂಗು ಓಪನ್ ಆಗ್ತಾ ಮತ್ತೆ ತೆಂಗಿನ ಬಂದು ಬಂದು
ಇದು ನೋಡಿ ಮೌಂಟೇನ್, ಇದು ಅಲ್ಲಿ ಕೆಫೆಯದ್ದು ಒಳಗೆ ಹೇಗಿದೆ ಅಂತೇಳಿ ಕುತ್ಕೊಳ್ಳಿಕ್ಕೆಲ್ಲ ಒಳ್ಳೇದಿದೆ ಇದು. ಇಲ್ಲಿ ಅದು ಸೀನರಿ ಎಲ್ಲ ನೀವು ನೋಡಿ ತುಂಬ ಒಳ್ಳೇದಿದೆ. ನೋಡಿ, ಹೀಗೆ ಚೇರ್ ಕಾರಲ್ಲಿ ಇಲ್ಲಿ ತಂದು ಬಿಡ್ತಾರೆ. ಇಲ್ಲಿಂದ ನಾವು ಇಳಿದು ಈ ಮೌಂಟೇನ್ ಟಾಪಲ್ಲಿ ಬಂದು ಇಲ್ಲಿ ಕೂಡ ಸೀನರಿ ಎಂಜಾಯ್ ಮಾಡ್ಬೋದು. ಮತ್ತು ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ನಾವಿಲ್ಲಿ ನಿಲ್ಬೋದು. ನಿಂತ ಮೇಲೆ ಪುನಃ ಹೀಗೇನೆ ಚೇರ್ ಕಾರಲ್ಲಿ ನಾವು ಅಲ್ಲಿ ಸೋಲಾಂಗ್ ವ್ಯಾಲಿಗೆ ವಾಪಸ್ ಹೋಗಬೇಕು. ಸೊ ಟಿಕೆಟ್ ನಿಮ್ಮ ಜೊತೆಗೆ ಇಟ್ಕೊಳ್ಳಿ, ಬಿಸಾಡಬೇಡಿ.
ಹ್ಮ್.
ಇದು ವ್ಯೂ ನೋಡಿ, ಆ ದೂರದಲ್ಲಿ ಕಾಣುವ ಮೌಂಟೇನ್ ಮೇಲೆ ಸ್ನೋ ಬಿದ್ದಿದೆ. ಅದು ವೈಟ್ ಆಗಿ ಕಾಣ್ತಾ ಉಂಟು ನೋಡಿ, ಅದು ಸ್ನೋ ಬಿದ್ದದ್ದು ಸ್ನೋ ಹಾಗೆ ಅದು ವೈಟ್ ಆಗಿ ಕಾಣ್ತದೆ. ಮತ್ತೆ ಇಲ್ಲಿ ಅದು ಈ ಮರಗಳು ಕೂಡ ಸ್ವಲ್ಪ ಬೇರೆ ಟೈಪ್ ಇದೆ ನೋಡಿ.
ಎಲ್ಲ ಕಡೆ ಗ್ರೀನರಿ, ಒಳ್ಳೆ ನ್ಯಾಚುರಲ್ ವೈಬ್ ಇದೆ ಇಲ್ಲಿ. Just heaven and heaven on earth ಅಂತ ಹೇಳಬೇಕು, ಅಷ್ಟು ಸುಂದರವಾಗಿದೆ. ಮನಾಲಿಗೆ ಹೋದರೆ ಇಲ್ಲಿ ಒಂದು ಈ ಪ್ಲೇಸನ್ನು ಮಿಸ್ ಮಾಡಬಾರ್ದು. ಖಂಡಿತವಾಗಿ ನೋಡಬೇಕಾದ ಪ್ಲೇಸ್ ಇದು. ಒಳ್ಳೆ ಸೈಟ್ ಸೀಯಿಂಗ್ ಜಾಗ. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇಲ್ಲಿ ಇಟ್ಟಿದ್ದಾರೆ, ಸೇಫ್ ಇದೆ, ತುಂಬ ಜಾಗ ಇದೆ, ಲೆವೆಲ್ ಮಾಡಿ ಒಂದು ಮಾಡಿ ಇಟ್ಟಿದ್ದಾರೆ ನೋಡಲಿಕ್ಕೆ. ಸೊ ಇಲ್ಲಿ ಈ ವ್ಯೂ ಪಾಯಿಂಟಲ್ಲಿ ನಿಂತರೆ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಏನು ವ್ಯೂ ಕಾಣ್ತದೆ ಅದನ್ನು ನಾನು ಇಲ್ಲಿ ತೋರಿಸಿದ್ದೇನೆ ನಿಮಗೆ. ಸೊ ಅಲ್ಲಿಂದ ನಾವು ಮತ್ತೆ ಪುನಃ ಚೇರ್ ಕಾರಲ್ಲಿ ಈಗ ಕೆಳಗೆ ವಾಪಸ್ ಬರಬೇಕು. ಬಂದ ಮೇಲೆ ಇಲ್ಲಿ paragliding ನಡೀತದೆ. ಯಾರಿಗಾದರೂ paragliding ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಟಿಕೆಟ್ ತಗೊಂಡು ಪ್ಯಾರಾಗ್ಲೈಡಿಂಗಿಗೆ ಹೋಗ್ಬೋದು. ಇಲ್ಲಿ paragliding ಇದೆ ನೋಡಿ. ನಾವು ಹೋಗಲಿಲ್ಲ ಇದಕ್ಕೆ, ನಮಗೆ ಸ್ವಲ್ಪ ಹೆದರಿಕೆ ಆಯಿತು, ಹೋಗಲಿಲ್ಲ. ಬಟ್ ನೋಡ್ಬೋದು ಹೇಗೆ ಹೋಗ್ತಾರೆ ಅಂತ ಹೇಳಿ, ಮತ್ತು ಹೇಗೆ ಅವರು ಲ್ಯಾಂಡ್ ಆಗ್ತಾರೆ ಅಂತ ಹೇಳಿ. ತುಂಬ ಒಳ್ಳೆದಿದೆ. ಸೊ ಇದು ಸೋಲಾಂಗ್ ವ್ಯಾಲಿಯದ್ದು ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಇದನ್ನು ಲೈಕ್ ಮಾಡಿ. ಇಂಥವುದೇ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.